ನಿಗಮ ಮಂಡಳಿಗಳಿಗೆ ಶಾಸಕರು ಕಾರ್ಯಕರ್ತರಿಗೆ ಕೊಡುವ ಬಗ್ಗೆ ತೀರ್ಮಾನ ಆಗಿದೆ. ಸಿಎಂ ಡಿಸಿಎಂ ದೆಹಲಿಗೆ ಹೋಗಿದ್ದಾರೆ. ಇನ್ನು ಎರಡು ಮೂರು ದಿನದಲ್ಲಿ ನೇಮಕ ಆಗಬಹುದು. ನಾನು ನನಗೆ ನಿಗಮ ಮಂಡಳಿ ಕೊಡಿ ಅಂತ ಕೇಳಿಲ್ಲ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಲೋಕಸಭೆ ಸ್ಥಾನಕ್ಕೆ ಸ್ಪರ್ಧಿಸಲು ಹಲವರು ಆಕಾಂಕ್ಷಿ ಇದ್ದಾರೆ. ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ, ಶಾಸಕ ಸಂಗಮೇಶ್ವರ್ ಹಾಗೂ ಬೇಳೂರು ಗೋಪಾಲಕೃಷ್ಣ ಮೂವರು ಕುಳಿತು ಚರ್ಚಿಸುವಂತೆ ಹೇಳಿದ್ದಾರೆ. ಮೂರು ಜನ ಕುಳಿತು ಚರ್ಚೆ ಮಾಡಿ ಪಟ್ಟಿ ಕೊಡಿ ಎಂದಿದ್ದಾರೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದ್ರು. ಇನ್ನು ರಾಮ ಮಂದಿರ ಆಹ್ವಾನ ವಿಚಾರಕ್ಕೆ ಸಂಬಂಧಿಸಿದಂತೆ ನಾವು ರಾಮನ ಭಕ್ತರೇ, ಇಲ್ಲಿಯೇ ನಿಂತ್ಕೊಂಡು ಶ್ರೀರಾಮ ಅಂತ ಕೈ ಮುಗಿಯುತ್ತೇವೆ. ದೇವರು ಎಲ್ಲರಿಗೂ ದೇವರೇ, ಅವರು ಕೈ ಮುಗಿತಾರೆ, ನಾವು ಕೈ ಮುಗಿಯುತ್ತೇವೆ ಎಂದ್ರು.
ಆದರೆ ಅವ್ರಿಗೇನಾಗಿದೆ, ಅವ್ರಿಗೆ ಹಿಂದುತ್ವ ರಾಮನ ಹೆಸರಲ್ಲಿ ಇರುವಂಥದ್ದಿಲ್ಲ. ರಾಮನ ಇವತ್ತು ಏನು ದೇವಸ್ಥಾನ ಮಾಡ್ತಾರೆ, ನಾವೇನು ಬೇಡ ಅಂದಿಲ್ಲ, ನಮಗೂ ಖುಷಿನೇ. ನಾವು ಸಹ ರಾಮನ ಭಕ್ತ ಇದಾಗಿ ನಾವು ದೇವ್ರ ಭಕ್ತರೇ ಅಲ್ವಾ, ಅದರಲ್ಲೇ ಎರಡು ಮಾತಿಲ್ಲ. ಅವ್ರು ಒಳ್ಳೇದಾಗಲಿ, ನಾವೇ ಬೇಡ ಅನ್ನಲ್ಲ. ಆದರೆ ಅದನ್ನು ಯಾವುದೋ ಒಬ್ಬ ಕಾರ್ಯಕರ್ತರು ಬಂದು ಮಾಡಿದರೆ, ಹಿಂದುತ್ವವಾದಿಗಳು ಬಂದು ಮಾಡಿದರು, ರಾಮನ ಹೋರಾಟ ಮಾಡಿದವನು ಬಂದು ಮಾಡಿದಂಥದ್ದು, ಅಥವಾ ಇಲ್ಲೊಬ್ಬ ಶಾಸಕರು ಬಿ ನಮ್ಮ ಕಾಂಗ್ರೆಸ್ ಸರ್ಕಾರ ಗುಂಡಾ ರಾಜ್ಯ ಅಂತ, ಯಾರ ಕಾಲದಲ್ಲಿ ಗುಂಡಾ ರಾಜ್ಯ ಇತ್ತು ಅನ್ನೋದು ಅವ್ರು ಯೋಚನೆ ಮಾಡಬೇಕು. ನಮ್ಮ ಕಾಲದಲ್ಲಿ ಗುಂಡಾ ರಾಜ್ಯ ಆಗಿತ್ತು, ಅವ್ರ ಕಾಲದಲ್ಲಿ ಗುಂಡ ಗುಂಡಾ ರಾಜ್ಯ ಮಾಡಿದಕ್ಕೆ ತಾನೇ ಅರವತ್ತೈದು ಸೀಟಿ ಬಂದಿದ್ದವರು. ಯೋಚನೆ ಮಾಡ್ಬೇಕಾದ್ರೆ ಕಲ್ಗಡ್ ಪ್ರಭಾಕರ್ ಭಟ್ರು ಏನು ಮಾತಾಡ್ತಾರೆ ಅವರು? ಆ ಅವ್ರು ಅವರ ಹಿರಿತನಕ್ಕೆ ಈ ಥರ ಬೇಕಾ ಅಲ್ವಾ?
ಅಲ್ಲ, ಈಗ ಬಿ ರಾಮ
ಯೋಚನೆ ಮಾಡಬೇಕು. ಯಾರೇ ಇರ್ಬೋದು, ಇವತ್ತು ಯಾರು ರಾಮ ಜನ್ಮಭೂಮಿಗೆ ನಾವು ಯಾರು ವಿರೋಧ ಮಾಡಿಲ್ಲ, ನಾವು ಯಾರು ಇದು ಮಾಡಲಿಲ್ಲ. ಈಗ ಸಿದ್ದರಾಮಯ್ಯ ಸಾಹೇಬರು ಕರೆದಿಲ್ಲ, ಕರೆದಿಲ್ಲ ಅಂದ್ರೆ ಪರವಾಗಿಲ್ಲ, ರಾಮ ಎಲ್ಲಿದ್ರು ಕೈ ಮುಗಿಯೋದು. ಓ ರಾಮ ಸ್ವಾಮಿ ಕಾಪಾಡಪ್ಪ ಅಂತ ಹೇಳಿದ್ರೆ ಆಯ್ತು, ಅಲ್ಲಿಂದ ಕೈ ಮುಗಿತೀವಿ ನಾವು, ಅದಕ್ಕೇನು ತಪ್ಪೇನಿದೆ?
ಸರ್, ಈಗ ಬಿಜೆಪಿ ಬಿಜೆಪಿಗೆ ಇದೊಂದು ಒಳ್ಳೆ ಅಸ್ತ್ರ ಸಿಕ್ಕಿದೆ ರಾಮ ಮಂದಿರ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಅಂತ ಹೇಳ್ಬಿಟ್ಟು.
ಆ ಇರ್ಬೋದು, ಯಾಕಂದ್ರೆ ಅವರಿಗೆ ಪ್ರತಿ ವರ್ಷನೂ ಒಂದೊಂದು ಸಿಕ್ಕೇ ಸಿಕ್ಕುತ್ತೆ ಅವರಿಗೆ. ಹಿಂದಿನ ಕಾಲದಲ್ಲಿ ಒಂದು ಘಟನೆ ಬಂತು, ಅವರಿಂದ ಅದೊಂದು ಪ್ಲಸ್ ಆಯ್ತು. ಈಗ ರಾಮ ಮಂದಿರ ಇಟ್ಕೊಂಡು ಮನೆ ಮನೆಗೆ ಅಕ್ಷತೆ ಕೊಡ್ತಾರೆ, ಕೊಡ್ಲಿ, ಬೇಡ ಅನ್ನೋದಲ್ಲ, ಅದ್ರ ಬಗ್ಗೆ ನನಗೇನು ಇದು ಅಭ್ಯಂತರ ಇಲ್ಲ.
ಇದು ಕಾಂಗ್ರೆಸ್ ಸೆಟ್ಬ್ಯಾಕ್ ಆಗಲ್ವ?
ಅವರು ಪಾಪ ರಾಮ ಮಂದಿರನ ವಿಭ್ರಂಜನೆ ಮಾಡಿ ಭಾಳ ದೊಡ್ಡ ಮಟ್ಟಿಗೆ ಎತ್ತರ ತಗೊಂಡು ಹೋಗ್ತಾರೆ. ಸ್ವಾಮಿ, ನೀವು ತಗೊಂಡೋಗಿ, ದೇವರುಗಳಿಗೂ ತಗೊಂಡೋಗಿ, ದೇವಸ್ಥಾನಗಳು ತಗೊಂಡೋಗಿ. ಈ ದೇಶದ ಭಾಳಷ್ಟುಗಳು ಇವತ್ತು ಶಿಕ್ಷಣ ಸಂಸ್ಥೆಗಳು, ಭಾಳಷ್ಟು ಕ ಕನ್ನಡ ಶಾಲೆಗಳು, ಇತರೆ ಎಲ್ಲವೂ ಇವತ್ತು ಅನಾಥ ಆಗ್ತಾ ಇದ್ದಾವೆ. ಅದ್ರ ಕಡೆನೂ ಅವ್ರನ್ನೇ ಸರಿ
ಕಾಂಗ್ರೆಸ್ಸಿಗೆ ಸೆಟ್ಬ್ಯಾಕ್ ಆಗಲ್ವಾ ರಾಮನ ಮಂದಿರ ವಿಚಾರ ಚುನಾವಣೆಯಲ್ಲಿ ಅಂತ?
ಸರ್. ನೋಡಿ, ದೇವ್ರು ಎಲ್ರಿಗೂ ದೇವ್ರೆ, ನಮಗೊಬ್ಬರೇ ಅಲ್ಲ, ಅವರಿಗೂ ದೇವ್ರೆ, ನಮಗೂ ದೇವ್ರೆ. ನಾವು ಕೈ ಮುಗಿತೀವಿ, ಅವರು ಕೈ ಮುಗಿತಾರೆ. ಹಂಗಂತ ಯಾವುದೇ ವಾತಾವರಣ ಚೇಂಜ್ ಆಗೋ ಪ್ರಶ್ನೆ ಇಲ್ಲ. ಅವರು ಅವ್ರಿಗೆ ಏನಾಗಿದೆ ಅಂದ್ರೆ ಇದೊಂದು ಚಾನ್ಸು, ನಾವು ರಾಮ ಮಂದಿರ ಕಟ್ಟಿದ್ದೀವಿ ಅಂತ ಮನೆ ಮನೆ ಅಕ್ಷತೆಗಳ ಕೊಟ್ಟು ಜನರ ಏನಾದ್ರು ಹೇಳ್ಕೊಳಕ್ಕಂತ ಪ್ರಯತ್ನ ಪಟ್ಟಿದ್ರೆ ಅದು ಯಾವುದೂ ನಡೆಯೋದಿಲ್ಲ. ಜನರಿಗೆ ಗೊತ್ತಿದೆ ಅಲ್ವಾ? Thank you. ಹ್ಞೂ ಹ್ಞೂ ಏ ಪಾಪ, ಅದೇ ನಾನು ಬೇಡ ಅನ್ನೋಕೆ, ಅವ್ರ ಪಕ್ಷ ಅವ್ರ ಉಪಾಧ್ಯಕ್ಷರು ಕೊಡ್ಕೋಬೋದು, ಕಾರ್ಯದರ್ಶಿನೂ ಕೊಡ್ಬೋದು, ಏನು ಬೇಕಾದ್ರೂ ಕೊಡಲಿ. ಅವ್ರ ಪಕ್ಷ ಸಂಘಟನೆ ಮಾಡಿ ಕೊಟ್ಕೊಂಡಿದ್ದಾರೆ, ಅದ್ರ ಬಗ್ಗೆ ನಾನು ಹೇಳಕ್ಕೆ ಬರೋದಿಲ್ಲ. ಅವ್ರ ಪಕ್ಷ ಅದು, ಅವ್ರು ಯಾರಿಗೆ ಏನು ಬೇಕಾದ್ರೂ ಕೊಟ್ಕೊಳ್ಳಿ, ಅವ್ರು ಒಳ್ಳೇದಾಗಲಿ ಅಂತ ಹಾರೈಸ್ತೇನಪ್ಪ. ಅವರು ಪಕ್ಷ ಕಟ್ಕೊಂಡು ಇಡೀ ರಾಜ್ಯಾದ್ಯಂತ ಓಡಾಡಿ ಮುಂದೆ ರಾಜ್ಯ ಅಧ್ಯಕ್ಷರಾಗಲಿ ಅಂತ ಅವ್ರು ಹಾರೈಸ್ತೇನಪ್ಪ ನಾನು, ಸರಿಯಾ?
ಸರ್, ಮಧು ಮಧು ಬಂಗಾರಪ್ಪರ ಮೇಲೆ ಬಿಜೆಪಿ ಆರೋಪ ಮಾಡ್ತಾರೆ, ಸಾಕಷ್ಟು ಆರೋಪಗಳು ಮಾಡ್ತಿದ್ದಾರೆ.
ನೋಡಿ, ಒಂದು ಕ ಕೋರ್ಟಲ್ಲಿ ತೀರ್ಮಾನ ಆದಂಥ ಸಂದರ್ಭದಲ್ಲಿ ಬಂದಂಥ ಸಂದರ್ಭದಲ್ಲಿ ಇರುತ್ತವೆಲ್ಲ ಅಪ ಅಪಾದನೆ ಮಾಡೋದು, ಆರೋಪ ಮಾಡೋದು ಸಹಜ. ಅದನ್ನು ಮುಕ್ತವಾಗಿ ಬರುವಂಥ ಕೆಲಸ ಅವರಲ್ಲಿ ಇರುತ್ತೆ. ಅದನ್ನು ಕೋರ್ಟ್ ನೋಡ್ಕೊಳ್ತಾರೆ, ಕೋರ್ಟ್ ವಿಚಾರ, ಅದನ್ನು ನಾವೇನು ಮಾತಾಡಕ್ಕೆ ಬರೋದಿಲ್ಲ. ಬಿ ಜೆ ಪಿರಿಗೆ ಇದು ಯಾವ್ದಾದ್ರು ಬೇಕಲ್ರಿ, ಕ್ಯಾ ಅದ ಹಂಗಾಗಿ ಅವ್ರ ಕೆಲಸ ಇಲ್ಲ ಈಗ, ಅದಾರು ಮಾಡ್ತಾರೆ. ಹಂಗಾಗಿ ಅವರಿಗೆ ಅವ್ರ ಮುಂದೆ ಎಷ್ಟಿಲ್ವಾ? ಈಗ ವೀರ ವಿಜೇಂದ್ರ ತೆಗಿಸ್ಲಾ? ವಿಜೇಂದ್ರ ಪಿ ಎಸ್ ಐ ಹಗರಣದಲ್ಲಿದ್ದಾರೆ. ಅರವತ್ತು ಕೋಟಿ ರೂಪಾಯಿ ಒಂದು ಪಿ ಪಿ ಎಸ್ ಸಿಕ್ತಲ್ಲ, ಅರವತ್ತು ಕೋಟಿ ರೂಪಾಯಿ, ಅದು ದುಡ್ಡೇನು ಅವ್ರ ಅಪ್ಪನ ಮನೆ ತಂದಿದ್ರಾ? ಅದೆಲ್ಲ ದುಡ್ಡಲ್ವಾ? ಆ ಈಗ ನಲ್ವತ್ತು ಸಾವಿರ ಕೋಟಿ ಬ ಹೊಡೆದ್ರು ಅಂತ ಅಪ್ಪ ಮಕ್ಕಳು ಹೊಡೆದಾರ ಅಂತ ಹೇಳಿ ಈಗ ಯತ್ನಾಳ್ ಹೇಳ್ಯಾರೆ. ನೀವು ಅವೆಲ್ಲ ತನಿಖೆ ಮಾಡಿರಿ, ಗೊತ್ತಾಗುತ್ತಲ್ಲ. ಅವ್ರ ಪಕ್ಷದಲ್ಲೇ ಹುಳ ಬಿದ್ದಿದೆ, ಬೇರೆಯವ್ರು ಇದು ಮಾಡೋದು ಬೇಡ ಅಂತ ಹೇಳೋದು ಖಂಡಿತ ಒಳ್ಳೇದಾಗುತ್ತೆ. Thank you. ಸ್ವಾಮಿ, ನೀವು ತಗೊಂಡೋಗಿ ದೇವರುಗಳಿಗೂ ತಗೊಂಡು.